ಯಾವಾಗ ರೀ ರೈತ ಉರ್ಲಕ್ಕನ್ ಸತ್ಮ್ಯಾಗ ಮಾಡ್ತೀರಾ, ಮೊದ್ಲ ಮಾಡ್ತೀರಾ? ಹಂಗೆ ಹೇಳಿ. ಯಾಕಂದ್ರೆ ರೈತರು ಸಮಸ್ಯೆ ನಿಮಗೆ ಅರ್ಥ ಆಗ್ಬೇಕು, ಕುಂದು ಕೊರತೆಗಳು ಅರ್ಥ ಆಗ್ಬೇಕು. ಎಷ್ಟೋ ಮಂದಿ ಬೆಳೆ ವಿಮೆ ಬಂದಿಲ್ಲ, ಇನ್ನು ಎಡಿನೂ ಕರೆಸ್ಬೇಕು. ಎಲ್ಲ 24 ಅಧಿಕಾರಿಗಳನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿದ್ರಿ ಅಂದ್ರೆ ಹೌದು ನಮ್ಮ ಪ್ರಭಾಕರ್ ಸರ್ ಒಳ್ಳೆಯವ್ರು ಅದಾರ, ಒಳ್ಳೆ ಆಡಳಿತ ಕೊಡಕತ್ಯಾರ, ನೀವಿರೋದ್ರಿಂದ ಸ್ಟ್ರೈಕ್ ಮಾಡಿಲ್ಲ. ಮತ್ತು ನೋಡ್ರಿ ಇಲ್ಲಿ ದೊಡ್ಡ ಇವತ್ತು ಸವಣೂರ ಕುಂತಾರ ನೋಡ್ರಿ ನಮ್ಮ ಬಂಧುಗಳು, ಅಹೋರಾತ್ರಿ ಧರಣಿ ಹಂಗ ಕುಂಡ್ರಿಸುವಂಥ ಕೆಲಸ ತಾವು ಮಾಡ್ಕೊಳ್ಬೇಡ್ರಿ. ದಯವಿಟ್ಟು ರೈತ ಬಂದಾಗ ಅವನ ಕಡೆಗೆ ಗಮನ ಕೊಟ್ಟು, ಕಷ್ಟ ಅಂತ ಬಂದಿರ್ತಾನ ಆ ಬಿಸ್ಲಾಗ, ಅವನ ಹೆಂಡ್ತಿ ಹೊಲ್ದಾಗ ದುಡಿಯಾಕತ್ತಿರ್ತಾಳ, ಮಕ ನಾವು ಕರ್ರಗಾಗಿ ಹೋಗ್ಯಾವ ನಮ್ಮವು. ಯಾಕೆ ಕರ್ರಗಾಗ್ಯಾವ ಅಂದ್ರೆ ಬಿಸ್ಲಾಗ ಬರ್ರೇ ನಮ್ದು ಕೆಲಸ ದುಡಿಮೆ. ಸರ ನೀವು ಆರಾಮ್ AC ಆಫೀಸ್ನಾಗ ಕುಂಡಿರ್ತೀರಿ, ನಿಮಗೆ ನಿಮ್ಮ ಆಫೀಸರ್ಗಳಿಗೆ ಏನು ದಾಡಿ ಆಗೈತ್ರಿ ಅವ್ರಿಗೆ? ತಗರಿ ಅವ್ರು ಕೊಟ್ಟ ಕೆಲಸನ ಹಾಕ್ರಿ ಅವ್ರಿಗೆ ಸ್ಟ್ರಿಕ್ಟ್ ಆಗಿ. AD ಎಲ್ಲರನ್ನ ಕರ್ರಿ, DD ಎಲ್ಲರನ್ನ ಕರ್ರಿ, ಕರೆದು ಒಂದು ಮೀಟಿಂಗ್ ತೊಗೊಳ್ರಿ. ರೈತರ ಒಂದು ಪಾಣಿ ತಿದ್ದುಪಡಿ ಮಾಡ್ಬೇಕಂದ್ರೆ ಎಷ್ಟು ರೊಕ್ಕ ಕೊಡ್ಬೇಕು ಸರ್ ನಾವು? ಇಲ್ಲಿ ಒಳಗೆ ಸರ್ಕಾರಕ್ಕೆ ಅಮೌಂಟ್ ತುಂಬ ಬರ್ತೇವೆ ಸಬ್ ರಿಜಿಸ್ಟರ್ ಆಫೀಸ್ನಾಗ. ಇಲ್ಲಿ ಕುಂತವನಿಗೆ 500, ಮುಂದೆ ಕುಂತವನಿಗೆ 500, ಅದಕ್ಕಿಂತ ಮುಂದೆ ಹೋದವನಿಗೆ 500. ಸರ ಬಂದ್ ಮಾಡಿಸ್ತೀರ ಇದನ್ನ? ಇಲ್ಲ ಅಂದ್ರೆ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ ಸರ. ಬರುವ 5ನೇ ತಾರೀಕಿನ ದಿವಸ ನಿಮ್ಮನ್ನು ಕರ್ಸಲ್ಲ. ಯಾಕಂದ್ರೆ ನೀವು ನಮ್ಮ ತಾಲೂಕು ದಂಡಾಧಿಕಾರಿಗಳು, ನಮ್ಮ ತಾಲೂಕಿನ ಕೆಲಸವನ್ನು ಇಲ್ಲೇ ತಗೊಳ್ಳೋಣ, ನಿಮಗೆ ಗೌರವ ಕೊಡೋಣ ಅನ್ನೋ ಉದ್ದೇಶದಿಲ್ಲ. ನೀವು 5ನೇ ತಾರೀಕು ಮುಗಿದ ಮ್ಯಾಗ ಒಂದು ಮೀಟಿಂಗ್ ಅಂತೂ ಅರೇಂಜ್ ಮಾಡಲೇಬೇಕು. ತಾಲೂಕು ಅಧ್ಯಕ್ಷರಂದ್ರೆ ಗಮನ ಕೊಡೋದಿಲ್ಲ ಯಾವ ಅಧಿಕಾರಿಗಳು. ಹಾಂ ಆಯ್ತಾ ನೋಡೋಣ ಅಂತ ಯಾರು ತಾಲೂಕು ಅಧ್ಯಕ್ಷನ ಕೇಳೋ ಮಟ್ಟಕ್ಕೆ ನಿಮ್ಮ ಅಧಿಕಾರಿಗಳು ಬಂದಾರ ಅಂದಾಗ ನಿಮ್ಮ ಸ್ಟ್ರಿಕ್ಟ್ ಕಮ್ಮಿ ಆಗೈತಿ ಅಂತ ಲೆಕ್ಕ. ಅದಕ್ಕೆ ದಯವಿಟ್ಟು ನಾವು ಹಿಂಗೆ ಹೇಳ್ತಾರಂದ್ರೆ ಬೇಜಾರು ಮಾಡ್ಕೋಬೇಡ್ರಿ. ಕೆಲಸಗಳನ್ನ ತಗೊಳಕ್ಕೆ ನಿಮಗೆ ಅಧಿಕಾರ ಐತಿ ಅಲ್ರಿ. ಒಬ್ಬ CPI ಮ್ಯಾಗೂ ಕೂಡ ನಿಮ್ಮ ಅಧಿಕಾರ ಚಲಾಯಿಸ್ಬೇಕು ನೀವು, ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಮ್ಯಾಗೂ ನಿಮ್ಮ ಅಧಿಕಾರ ಐತಿ. ಏನು ಹೋಗ್ರಿ ಸರ, ಹಿಂಗೆ ಹೊಡೆಯೋದು ರೊಕ್ಕ ವಸೂಲಿ ಮಾಡೋದು, ಹಿಂಗೆ ಹೊಡೆಯೋದು ರೊಕ್ಕ ಸಾಕಾಗಿ ರೀ. ರೈತರು ಸಾಯ್ಬೇಕಾಗಿತ್ತು ನೋಡ್ರಿ. ಕಷ್ಟ ಕೇಳೋರು ಯಾರು ಇಲ್ಲಿ? ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ತಾಲೂಕ್ ಪಂಚಾಯತಿ ಇವು ಬ್ಯಾಡಗಿಗೆ ಇಲ್ಲಿಗೆ ಇನ್ಚಾರ್ಜು, ಎಲ್ಲಿ ಕುಡಿಯೋಕೆ ನೀರು ಆಗ್ಯಾವ ಅನ್ನೋದು ಗೊತ್ತಿಲ್ಲ. ನಿಮ್ಮ ಬೋರ್ ಬಾಡಿಗೆ ತಗೋರಿ, ಯಾರು ಕೊಡ್ತಾರೆ ಸರ್ ಬಾಡಿಗೆ? ತಮ್ಮ ಹೊಲಕ್ಕೆ ಹಾಸೋದು ಬಿಟ್ಟೀಗ ನೀರು ಕುಡಿಯೋಕೆ ರೈತರಿಗೆ ಇಲ್ಲ, ಇನ್ನು ಎಲ್ಲಿಂದ ಕೊಡ್ಬೇಕು ಸರ್? ಅದಕ್ಕೆ ಮತ್ತು ಕೆಲವೊಂದು ಕೆರೆಗಳು ಹಿಂದಿನ ಸರ್ಕಾರದಾಗ 120 28 ಕೆರೆಗೆ ನೀರು ತರ್ತೇವೆ ಅಂತ ಹೇಳಿದರು. ಆ ಕೆಲಸ ಅರ್ಧಕ್ಕೆ ನಿಂತವು ಸರ, ಊರ್ ಮಠ ಬಂದವು ಪೂರ ಇನ್ನೂ ಅವ್ರ ಕೆರೆಗೆ ಹೋಗಿ ಕೆಲಸನ ಮುಗಿಸಿಲ್ಲ. ಅವ್ರನ್ನ ಕರೆಸ್ಬೇಕು ನೀವು ದಯವಿಟ್ಟು. ಯಾರಿಗೆ ಟೆಂಡರ್ ಆಗೈತಿ, ಯಾವ ಕೆರೆಗಳು ಕೆಲಸ ಖಾಲಿಗಿಲ್ಲ. ಇವತ್ತು ನೋಡ್ರಿ, ರಾತ್ರಿ ಹಗಲಿ ಹೋಗಿ ಬೋರ್ ಹೊಡ್ಸಿದ್ರು ಒಂದ್ ಹನಿ ನೀರು ಬೀಳವಲ್ತು.
ಯಾಕೆ ಬೀಳವಲ್ ಸರ? ಆಣೂರು ಕೆರೆ ನೋಡ್ರಿ, ಆ ಸಂಪ್ ಇರೋದ್ರಿಂದ ಅಲ್ಲಿ ಏನು ಅಸುಂಡಿ ಕದ್ರಮುಂಡಿಗೆ ರೈತರು ನೀರಾವರಿ ಮಾಡ್ತಾ ಇದಾರ. ನಮ್ಮ ರೈತರು ಹಿರೇಕೆರೆ ತಾಲೂಕ್ನಾಗ ಹೈಯೆಸ್ಟು ಇವತ್ತು ನೀರಾವರಿ ಬಂದಾಗೈತೆ ಸರ್ ನಮ್ಗೆ. ಅದಕ್ಕೆ ನೀವು ಆ ನೀರಾವರಿ ನಿಗಮದವ್ರಿಗೆ ಮಾತಾಡಿ, ಯಾರು ಅವ್ರು ಸಂಪೂರ್ಣ ಖಾಲಿ ಕೆರೆಗೆ ಹೋಗಿ ನೀರು ಮುಟ್ಸಿಲ್ಲ, ಅದನ್ನು ಮಾತ್ರ ಒಂದೇ ಕೆಲಸ ಆಗ್ಬೇಕು ಸರ್. ಅವ್ರು ನಮ್ಮ ಮುಖಾಂತರ ಕರೆಸಿ ಯಾವ್ಯಾವ ಊರು ಕೆಲಸ ಟೆಂಡರ್ಗಳು ತಗೊಂಡಿರಿ, ಕೆಲಸ ನೀರು ಹೋಗಿ ಮುಟ್ಟಿಲ್ಲ, ನಮ್ಮ ಸಮಕ್ಷಮನ ಕರೆಸಿ ನೀವು ಒಂದು ಮೀಟಿಂಗ್ ಮಾಡ್ತೀರಿ ಅಂತ ಭರವಸೆ ಇಟ್ಕೊಂಡೇವಿ. ಆಗ್ಲಿಲ್ಲ ಅಂದ್ರೆ ಮತ್ತೆ ಸ್ಟ್ರೈಕ್ 100% ಸರ್. ಮುಖ್ಯಮಂತ್ರಿ ಮಟ್ಟನ ಹೋಗೋಣ. ಯಾಕೆ ಹೇಳ್ರಿ, ನಮಗೆ ನೀರಿಂದ ಅವಶ್ಯ ಐತೆ ಸರ್. ಏನು ಕೊಡೋದು ಬೇಡ, ನಿಮ್ಗೆ ಗ್ಯಾರಂಟಿನೂ ಬೇಡ, ಏನು ಬೇಡ, ನೀರು ಕೊಟ್ಟರೆ ಸಾಕೈತೆ ನೋಡ್ರಿ. ಒಂದು ಬಾಟ್ಲಿ ನೀರಿಗೆ 20 ರೂಪಾಯಿ ಕೊಟ್ಟು ಕುಡಿಬೇಕು ಅಂದ್ರೆ 1 ಲೀಟ್ರ್ ಹಾಲಿಗೆ ಕೊಡ್ತೀರಿ 30 ರೂಪಾಯಿನ. ಇನ್ಯಾವ ಸರ್ಕಾರ ಇವು? ಮಿಂಡ್ರಿ ಊಟದ ಸರ್ಕಾರ ಎಲ್ಲ ಇವು. ಒಳ್ಳ ರೈತನ ಹೆಸರು ಹೇಳೋದು, ಹಸಿರು ಟವಲ್ ಹಾಕೊಳ್ಳೋದು, ನಾನು ರೈತರ ಮಗ ಅನ್ನೋದ ಭಾಷಣ ತೆಗೆಯೋದ. ಅದಕ್ಕೆ ತಾವು ಇದನ್ನೆಲ್ಲ ಗಮನ ಇಟ್ಕೊಂಡು ಬರುವ ದಿನಮಾನಗಳಲ್ಲಿ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಏನು ಕೆರೆಗೆ ನೀರು ತುಂಬಿಸ್ಬೇಕು. ಆ.